ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಕೂಡ ಮನೆಯಲ್ಲಿ ಹಣ ಇಟ್ಕೊಂಡಿದ್ದೀರಾ? ಹಾಗಾದ್ರೆ ಇನ್ ಮುಂದೆ ಇದಕ್ಕಿಂತ ಹೆಚ್ಚಿನ ಹಣ ಮನೆಯಲ್ಲಿ ಇಡುವಂತಿಲ್ಲ ಅಂತ ಸರ್ಕಾರ ಹೇಳಿದೆ. ಮನೆಯಲ್ಲಿ ನಗದು ಇಟ್ಕೊಳ್ಳೋಕೆ ಮಿತಿ ಇದೆ ಅಂದ್ರೆ ನಂಬ್ತೀರಾ? ಮನೆಯಲ್ಲಿ ಎಷ್ಟು ಹಣ ಇಟ್ರೆ ಡೇಂಜರ್, ಮನೆಯಲ್ಲಿ ಎಷ್ಟು ಹಣ ಇಟ್ರೆ ಡೇಂಜರ್ ಅಂತ ಜನರಿಗೆ ಗೊತ್ತೇ ಇಲ್ಲ. ಆದಾಯ ತೆರಿಗೆ ಇಲಾಖೆ ಯಾವ ಮಿತಿಗಳನ್ನ ಹಾಕಿದೆ, ಯಾವ ತಪ್ಪು ಮಾಡಿದ್ರೆ ನೇರವಾಗಿ ದಂಡ ಬೀಳುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಸೊ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತಷ್ಟು ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಸೇವಿಂಗ್ಸ್ ಖಾತೆ. ಒಂದು ವರ್ಷದಲ್ಲಿ 20 ಲಕ್ಷಕ್ಕಿಂತ ಹೆಚ್ಚು ನಗದು ಜಮೆ ಅಥವಾ ತೆಗೆದ್ರೆ ಬ್ಯಾಂಕ್ ಪಾನ್ ಆಧಾರ್ ಕೇಳುತ್ತೆ. ಹಣದ ಮೂಲ ಸ್ಪಷ್ಟವಿಲ್ಲ ಅಂದ್ರೆ ಪರಿಶೀಲನೆ ಆರಂಭವಾಗುತ್ತೆ. ಇನ್ನು ಎರಡನೇದಾಗಿ ಖಾತೆಯಲ್ಲಿ 2 ಕೋಟಿಗಿಂತ ಹೆಚ್ಚು ವಹಿವಾಟು ಆಗಿದ್ರೆ ಅದು ನೇರವಾಗಿ ಸರ್ಕಾರದ ಗಮನಕ್ಕೆ ಹೋಗುತ್ತೆ. ಹಾಗಾಗಿ ದಾಖಲೆಗಳು ಸ್ಪಷ್ಟವಿರಬೇಕು, ಇಲ್ಲ ಅಂದ್ರೆ ದಂಡ ಬೀಳುತ್ತೆ. ಇನ್ನು ಮೂರನೇದಾಗಿ 30 ಲಕ್ಷ ಮೀರಿದ ಆಸ್ತಿ ಖರೀದಿ ಮಾರಾಟ ಮಾಡಿದ್ರೆ ನಿಮ್ಮ ಹಣದ ಹರಿವನ್ನ ತೆರಿಗೆ ಇಲಾಖೆ ಕ್ಲೋಸ್ ಆಗಿ ನೋಡುತ್ತೆ. ಇದು ಕೂಡ ಕಾನೂನು ಬಾಹಿರ. ಇನ್ನು ನಾಲ್ಕನೇದಾಗಿ ಯಾರಿಂದಾದರೂ ಒಂದೇ ದಿನ 2 ಲಕ್ಷ ಮೀರಿದ ನಗದು ಪಡೆದ್ರೆ ಅದು ಕೂಡ ಕಾನೂನು ಉಲ್ಲಂಘನೆ. ಇನ್ನು ಕೊನೆಯದಾಗಿ ಮನೆಯಲ್ಲಿ ನಗದು. ಮನೆಯಲ್ಲಿ ಎಷ್ಟು ಬೇಕಾದ್ರೂ ನಗದು ಇಟ್ಟುಕೊಳ್ಳಬಹುದು, ಆದ್ರೆ ಪ್ರತಿ ರೂಪಾಯಿಗೂ ರಶೀದಿ ಇರಬೇಕು. ಸಾಬೀತು ಆಗದಿದ್ದರೆ ಪ್ರತಿ ನಗದಿಗೂ 137% ದಂಡ ಬೀಳಬಹುದು ಎಂದು ಸರ್ಕಾರ ಹೇಳಿದೆ. ನಿಮ್ಗೆ ಈ ಮಾಹಿತಿಯ ಬಗ್ಗೆ ಏನನ್ನಿಸ್ತದೋ ಕಾಮೆಂಟ್ ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.